ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಈರಣ್ಣ ಮೇಲ್ಶೆಟ್ಟಿ. ಇವತ್ತು ನಾವು ಬಂದಿದ್ದೀವಿ ಮಾಗಡಿ ರಸ್ತೆಯಲ್ಲಿರುವ ವೀರೇಶ್ ಥಿಯೇಟ್ರಿಗೆ. ಡಾಲಿ ಧನಂಜಯನವರು ಅಭಿನಯಿಸಿದ ಕೋಟಿ ಚಿತ್ರವು ಇವತ್ತು ಅದ್ಧೂರಿಯಾಗಿ ರಾಜ್ಯಾದ್ಯಂತ ತೆರೆ ಕಾಣಲಿದೆ. ಇವತ್ತು ಈ ಸಿನಿಮಾದಲ್ಲಿ ದೊಡ್ಡ ತಾರಾಗಣ ಹೊಂದಿದ್ದು ಡಾಲಿ ಧನಂಜಯ್ ಅವರು, ರಂಗಾಯಣ ರಘು ಮತ್ತು ಮೌಶಿಕ್ ಕುಶಾಲ್ ಅವರು ನಟಿ ಪಾತ್ರದಲ್ಲಿದ್ದಾರೆ. ಹಾಗೆ ತಾರಾರವರು, ಹಾಗೆ ಹೀಗೆ ಅನೇಕ ಕಲಾವಿದರು ಈ ಚಿತ್ರದಲ್ಲಿ ತೆರೆ ಕಾಣಲಿದ್ದಾರೆ. ಬನ್ನಿ ವೀಕ್ಷಕರೇ, ಈ ಸಿನಿಮಾದ ಬಗ್ಗೆ ಪ್ರೇಕ್ಷಕರು ಹೇಗೆ ಅಭಿಪ್ರಾಯ ವ್ಯಕ್ತಪಡಿಸ್ತಾರಂತ ಕೇಳೋಣ. ಡಾಲಿ ಧನಂಜಯ ಅವರ ತಮ್ಮನ ಪಾತ್ರ ಮಾಡಿದ್ದೀರಾ, ಹೇಗೆ ಅನಿಸ್ತಾ ನಿಮ್ಮ ಅಭಿಪ್ರಾಯ ಹೇಗೆ?
ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಆ ಪಾತ್ರಕ್ಕೆ ತುಂಬ ಒಳ್ಳೆ ಮೆಚ್ಚುಗೆ ಬರ್ತಾ ಇದೆ. ಒಂದು ಸಣ್ಣ ಪಾತ್ರ ಆದರೂ ತುಂಬ ಒಳ್ಳೆ ಇಂಪ್ಯಾಕ್ಟ್ ಮಾಡುವಂಥ ಪಾತ್ರ, ಒಂದು ಡೈಮೆನ್ಷನ್ ಬೇರೆ ಓಪನ್ ಮಾಡುವಂಥ ಒಂದು ಪಾತ್ರ. ತುಂಬ ಖುಷಿ ಇದೆ. ಸೊ ಬನ್ನಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಸರ್, ಭಾಗ 2 ಬರ್ಬೋದಾ ಸರ್? ದೃಶ್ಯ 2 ಬರ್ಬೋದಾ?
ಇದು ಗೆಲ್ಸಿದ್ರೆ ಖಂಡಿತ ಬರ್ಬೋದು.
ಖಂಡಿತ ಬರ್ಬೋದು. ಸರಿ ಸರ್, thank you. ತಂಗಿ ಪಾತ್ರ ಮಾಡಿದ್ದಾರೆ, ಹೇಗೆ ಅನಿಸ್ತು ಮೇಡಮ್ ನಿಮ್ಮ ಅಭಿಪ್ರಾಯ?
ತುಂಬ ಖುಷಿ ಇದೆ ಕೋಟಿಯ ತಂಗಿ ಮಹತಿಯ ಪಾತ್ರ ಮಾಡಿರೋದಕ್ಕೆ. ಇದು ನನ್ನ ಮೊದಲನೆಯ ಚಿತ್ರ. ಸೊ ನೀವೆಲ್ಲರೂ ಹೀಗೆ ಸಪೋರ್ಟ್ ಮಾಡಿ, ಚಿತ್ರಮಂದಿರಗಳಿಗೆ ಬಂದು ಕನ್ನಡ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ಭಾಗ 2 ಬರ್ಬೋದಾ ಮೇಡಮ್?
ಕೇಳಬೇಕು ಪರಮ್ ಸರ್ಗೆ, ನಮಗೂ ಆಸೆ ಇದೆ ಸರ್ ಪಾರ್ಟ್ 2 ಮಾಡಿ ಅಂತ ಹೇಳ್ತಾ ಇದ್ದೀವಿ. ನೋಡೋಣ, ನೀವೆಲ್ಲ ಗೆಲ್ಲಿಸ್ಕೊಟ್ರೆ ಡೆಫಿನೆಟ್ಲಿ ಪಾರ್ಟ್ 2 ಬರುತ್ತೆ ಅಂತ ಅನಿಸುತ್ತೆ, ನೋಡೋಣ.
ಸರಿ ಮೇಡಮ್, ನಮಸ್ಕಾರ.
ನಮಸ್ತೆ ಸರ್.
ಮೇಡಮ್, ಕೋಟಿ ಪಿಕ್ಚರ್ ಮೂವಿಯಲ್ಲಿ, ಸಿನಿಮಾದಲ್ಲಿ ನಟಿಯಾಗಿ ಆ್ಯಕ್ಟ್ ಮಾಡಿದ್ದೀರಲ್ಲ ಮೇಡಮ್, ಹೇಗೆ ಅನಿಸ್ತಾ ಇದೆ ಮೇಡಮ್?
ಡೆಫಿನೆಟ್ಲಿ ಖುಷಿ ಆಗುತ್ತೆ ಸರ್. ನಾನು ಡಾಲಿ ಧನಂಜಯ ಅವರ ಸಿನಿಮಾ ನೋಡಿದ್ದೆ, ಟಿವಿಲಿ ನೋಡಿದ್ದೆ, ಚಿತ್ರಮಂದಿರದಲ್ಲಿ ನೋಡಿದ್ದೆ. ಸೊ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ನನಗೆ ತುಂಬಾ ದೊಡ್ಡ ಆಪರ್ಚುನಿಟಿ ಆ್ಯಂಡ್ ಒಂದು ಕನಸಾಗಿತ್ತು. ಅದು ಫೈನಲಿ ಕೋಟಿ ಮೂಲಕ ನನಸಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ಎಷ್ಟನೇ ಮೂವಿ ಮೇಡಮ್ ನಿಮ್ಮದು?
ಇದು ನನಗೆ ಎರಡನೇ ಕಮರ್ಷಿಯಲ್ ಸಿನಿಮಾ.
ಮುಂದೆ ಯಾವುದೋ ದೊಡ್ಡದಾದ ಅಪಾರ್ಚುನಿಟಿ ಬಂದಿದೆ ಮೇಡಮ್?
ಕೋಟಿ ಕೋಟಿಲಿ ಜನರು ಬಂದ್ಬಿಟ್ಟು ನಮ್ಮ ಸಿನಿಮಾಗೆ ಕೋಟಿ ಕೋಟಿ ಬಿಸ್ನೆಸ್ ಆಗಿ ಹಿಟ್ ಆದರೆ ಡೆಫಿನೆಟ್ಲಿ ನನಗೆ ಕೋಟಿ ಕೋಟಿ ಆಫರ್ಸ್ ಬರ್ಬೋದೇನೋ ಅಂತ ಎಲ್ಲೋ ನಂಬಿದ್ದೀನಿ. ಈ ಸದ್ಯಕ್ಕೆ ಯಾವುದೂ ಇನ್ನೂ ಒಪ್ಕೊಂಡಿಲ್ಲ ನಾನು. ಈ ಒಂದು ಚಿತ್ರ ಮೂಲಕ ನೋಡೋಣ, ಒಂದು ಒಳ್ಳೆ ಆಪರ್ಚುನಿಟಿ ಬರ್ಬೋದು ಅಂತ ನೋಡ್ತಿದ್ದೀನಿ.
ಮೇಡಮ್, ಕೋಟಿ ಪಾರ್ಟ್ 2 ಬರ್ಬೋದಾ ಮೇಡಮ್?
ಸರ್, ಮೂವಿ ಹಿಟ್ಟಾದರೆ ಬರುತ್ತೆ. ಸೊ ಅದಕ್ಕೆ ನೀವೆಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾನ ನೋಡಿ. ಯಾಕಂದರೆ ಕ್ಲೈಮ್ಯಾಕ್ಸ್ ತುಂಬಾ ಅದ್ಭುತವಾಗಿ ಬಂದಿದೆ. ಈ ಒಂದು ಸಿನಿಮಾನ ಥಿಯೇಟ್ರಲ್ಲೇ ನೋಡಿದ್ರೆ ಮಜಾ ಇರುತ್ತೆ ಅಂತ ನಾನು ಹೇಳ್ತೀನಿ.
ಸರಿ ಮೇಡಮ್, thank you. ಕೋಟಿ ಮೂವಿ ಕೋಟಿ ಕೋಟಿ ಮಾಡುತ್ತಾ ಸರ್?
ಚೆನ್ನಾಗಿದೆ, ಚೆನ್ನಾಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಡೆಫಿನೆಟ್ಲಿ ಪ್ರೇಕ್ಷಕರು ಅವರಿಗೆ ಒಂದು ಅನುಭವ ಅದು ನೀಡುತ್ತೆ ಅಂದರೆ ಡೆಫಿನೆಟ್ಲಿ ಅದಾಗುತ್ತೆ. ನಾನು ಹೇಳ್ತಿರೋದು ಕುಟುಂಬ ಸಮೇತರಾಗಿ ಬಂದು ನೋಡುವಂತಹ ಸಿನಿಮಾ ಕೋಟಿ, ಅದನ್ನು ಪ್ರೇಕ್ಷಕರು ಹೇಳ್ತಾ ಇದ್ದಾರೆ.
ಕೋಟಿ ಮೂವಿ 2 ಪಾರ್ಟ್ 2 ಬರ್ಬೋದಾ ಸರ್?
ನೋಡೋಣ.
ಹಾಂ, ಸರಿ ಸರ್.
ಆ ಪ್ರಶ್ನೆ ಬರ್ತಿದೆ ಅಂದರೆ ಅದರಲ್ಲಿ ಏನೋ ಒಂದು ಎಲಿಮೆಂಟು ತುಂಬ ಚೆನ್ನಾಗಿ ಆಗಿದೆ, ಅದಕ್ಕೆ ನೆಕ್ಸ್ಟ್ ಪಾರ್ಟ್ ಕೇಳ್ತಿದ್ದಾರೆ ಅಂತಲ್ವಾ. ಸೊ ನಮ್ಮ ಪರಮ್ ಅವರು ತುಂಬ ಚೆನ್ನಾಗಿ ಮತ್ತೆ ಆ ಕಥೆನ ಕಂಟಿನ್ಯೂ ಮಾಡಿದ್ರೆ ಮತ್ತೆ ಮಾಡೋಣ.
ಸರಿ ಸರ್, thank you.
ನೋಡ್ರಿ, ಫಸ್ಟ್ ಈ ಮೂವಿನ ಬೆಳೆಸ್ರಿ. ಕೋಟಿ ಅನ್ನೋ ಫಿಲಮ್ ಅಂದರೆ ಪ್ರತಿಯೊಬ್ಬ ಮನೆಯಲ್ಲೂ ಒಬ್ಬ ಕೋಟಿ ಅಂತ ಒಬ್ಬ ಇದ್ದೇ ಇರ್ತಾನೆ. ನಮ್ಮ ಚಿಕ್ಕ ವಯಸ್ಸಿಂದನೂ ಅಂದ್ಕೊಂಡಿರ್ತೀವಿ, ನಮಗೂ 1 ಕೋಟಿ ಸಿಕ್ಕರೆ ಏನಾಗ್ಬೋದು ಅಂತ. ಅದೇ ಥರ ಕನ್ನಡ ಫಿಲಮ್ನ ನೋಡ್ರಿ. ಯಾರು ಕನ್ನಡ ಫಿಲಮ್ ನೋಡ್ತಿಲ್ಲ, ಅದಕ್ಕೋಸ್ಕರ ಥಿಯೇಟ್ರಿಗೆ ಯಾವುದು ಕನ್ನಡ ಫಿಲಮ್ ಬಿಡ್ತಿಲ್ಲ, ಬಿಟ್ಟರು ಯಾರೂ ಬರ್ತಿಲ್ಲ. ಬೇರೆ ಫಿಲಮ್ನ ಬೆಳೆಸ್ತಾ ಇದ್ದೀರಾ, ಅದಕ್ಕೋಸ್ಕರ ಕನ್ನಡ ಫಿಲಮ್ನ ಬೆಳೆಸಿ. ಚೆನ್ನಾಗೈತೋ ಚೆನ್ನಾಗಿಲ್ವೋ ಅದು ಬೇಡ, ನೆಕ್ಸ್ಟ್ ಲೆವೆಲ್ಲು ನೆಕ್ಸ್ಟ್ ಅಲ್ಲ ಸಾರಿ ನೆಕ್ಸ್ಟ್ ಅದು ಫಸ್ಟ್ ಕನ್ನಡ ಫಿಲಮ್ನ ನೋಡೋದು ಕಲೀರಿ ನಮ್ಮ ಕನ್ನಡಿಗರು. ಓಕೆ.
ಆಗಿದೆ ಸರ್.
ಯಾವ ಪಾತ್ರ ಇಷ್ಟ ಆಯ್ತು ಸರ್ ಇದರಲ್ಲಿ?
ಸರ್, ಡಾಲಿ ಅವ್ರದ್ದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಡಾಲಿ, ಧನಂಜಯ ಡಾಲಿ. ಫ್ಯಾಮ್ಲಿ ಕೂತ್ ನೋಡ್ಬೋದು.
ಹೌದು ಸರ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆರಾಮಾಗಿ ಬರ್ಬೋದು ಸರ್.
ಭಾಗ 2 ಬರ್ಬೋದಾ ಮೂವಿ?
ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಒಳ್ಳೆ ಮೂವಿ ತೆಗ್ದಿದ್ದಾರೆ ಸರ್.
ಸರ್, ಇದೊಂದು ಮಿಡಿಲ್ ಕ್ಲಾಸ್ ಸ್ಟೋರಿ ಫಿಲಮ್ ಇದು. ಫಸ್ಟ್ ಹಾಫ್ ಸ್ವಲ್ಪ ಸ್ಲೋಗಿ ಹೋಗುತ್ತೆ, ಸೆಕೆಂಡ್ ಹಾಫ್ ಫುಲ್ಲು ಕಚ್ಕೊಳ್ಳುತ್ತೆ ಫುಲ್ ಫಿಲಮ್ಮು. ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ.
ಯಾವ ಚಿತ್ರ ಇದು? ಯಾವ ಪಾತ್ರ ಚೆನ್ನಾಗಿ ಅನಿಸ್ತು ಸರ್?
ಡಾಲಿ ಧನಂಜಯ್.
ತುಂಬ ಚೆನ್ನಾಗಿದೆ ಸರ್ ಪಿಕ್ಚರು. ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಆಯಿತು, ಸೆಕೆಂಡ್ ಹಾಫ್ ಒಂದು ಡಿಫ್ರೆಂಟ್ ಆಗಿದೆ. ನಮ್ಮ ಕನ್ನಡದಲ್ಲಿ ಇದುವರೆಗೂ.